ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಓಕೆ ಫೈನ್, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ವಿಭಾ ಅಕ್ಕನ ಮದುವೆ ಆಗೋಷ್ಟರಲ್ಲಿ ನೀನು ನಿರಪರಾಧಿ ಅಂತ ಪ್ರೂವ್ ಮಾಡ್ತೀಯಾ ಎಂದ ವೃಷಭ್. ಮೊದಲ ಬಾರಿ ಅವಳಿಗೆ ಅವನ ಸಹಾಯ ಸಿಗುತ್ತೆ ಎಂದು ಕೇಳಿ ಖುಷಿಯ ಖುಷಿ. ವೃಷಭ್, ನಿಜ ನೀವು ನನಗೆ ಹೆಲ್ಪ್ ಎಂದು ಕೇಳಿದ್ಲು. ಎಸ್ ಮಾಡ್ತೀನಿ, ಬಟ್ ಇದರಲ್ಲಿ ನಿನಗೆ ಇರೋ ಟೈಮ್ ಕೇವಲ ಒಂದು ತಿಂಗಳು ಎಂದ. ಅಂದರೆ ನಾನು ತಮಸ್ ಮತ್ತು ಅವರ ತಂದೆ ತಾಯಿ ಜೊತೆಗೆ ಮಾತಾಡಿದೆ. ತಮಸ್ ಬಳಿ ಇರೋ ಸತ್ಯ ಕೂಡ ಹೇಳಿದೆ. ವಿಭಾ ಅಕ್ಕ ಲವ್ ಮಾಡ್ತಾ ಇರೋದು, ಆ ಸೂರ್ಯ ಸರಿಗಿಲ್ಲ ಅಂತ ನಾವು ಒಪ್ಪಿಲ್ಲ ಅನ್ನೋದು, ಅದಕ್ಕೆ ಮದುವೆ ನಿಲ್ಲಿಸೋಕೆ ನನ್ನ ಸತಿ ಸಕ್ಕುಬಾಯಿ ಹೆಂಡತಿ ಡ್ರಾಮಾ ಮಾಡಿದ್ದು ಎಲ್ಲ ಎಲ್ಲ ಹೇಳಿದೆ. ತಮಸ್ಗೆ ವಿಭಾ ಅಕ್ಕ ತುಂಬ ಇಷ್ಟ ಆಗಿದ್ದಾರೆ ಮತ್ತು ವಿಭಾ ಅಕ್ಕನನ್ನು ಅವರು ಮದುವೆ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ ಅಂತ ಹೇಳಿದ್ರು ಎಂದಾಗ ಅವಳಿಗೆ ಅಸಮಾಧಾನ ಶುರುವಾಯಿತು. ನೋಡು ಮೌಲ್ಯ, ಅವನು ಒಳ್ಳೆಯವನ ಆಗಿರಬಹುದು, ಆದರೆ ಇಷ್ಟ ಇಲ್ಲದ ಮದುವೆ ಕಷ್ಟ, ನಿನಗೆ ಅರ್ಥ ಆಗ್ತಿಲ್ಲ. ನಾಳೆ ವಿಭಾ ಅಕ್ಕ ಅನುಭವಿಸೋ ಕಷ್ಟ ಎಂದು ವಿವರಿಸಲು ನೋಡಲು, ನೋಡು ಮೌಲ್ಯ, ಅವ್ರಿಗೆ ಅವಮಾನ ಆಗಿದೆ. ಅವಮಾನ ಮಾಡಿರೋ ನಿನ್ನಿಂದ ಒಂದು ಕ್ಷಮೆ ಬಯಸಲಿಲ್ಲ ಆ ಹುಡುಗ. ಇದರಲ್ಲೇ ಅರ್ಥ ಮಾಡ್ಕೊ, ಆಗುತ್ತೆ, ಅವನು ಒಳ್ಳೆ ಹುಡುಗ ಅಂತ ಅರ್ಥ ಆಗುತ್ತೆ ಎಂದು ವೃಷಭ್ ವಿವರಿಸುವಾಗ, ಹಾಗಲ್ಲ ವೃಷಭ್, ಅವನು ಒಳ್ಳೆಯವನಾಗಿರ್ಬೋದು, ಅದೇ ಇಷ್ಟ ಇಲ್ಲದ ಮದುವೆ ಕಷ್ಟ, ನಿನಗೆ ಅರ್ಥ ಆಗ್ತಿಲ್ವಾ? ನಾಳೆ ವಿಭಾ ಅಕ್ಕ ಅನುಭವಿಸೋ ಕಷ್ಟ ಎಂದು ವಿವರಿಸಲು ನೋಡಲು, ನಿನಗೆ ಈ ಮನೆಯಲ್ಲಿರುವ ಆಸೆ ಇದೆಯಾ? ನಾನು ನಿನಗೆ ಸಹಾಯ ಮಾಡಬೇಕು ಅನ್ನೋ ಬಯಕೆ ಇದೆಯಾ? ಕೋಪದ ಮೊಗದಲ್ಲಿ ಕೇಳಿದಾಗ ಅವಳಿಗೆ ಎದುರುತ್ತರ ಕೊಡೋ ಧೈರ್ಯ ಇರಲಿಲ್ಲ. ಹೌದು ಎಂದಳು. ಮತ್ತೆ ಈ ವಿಚಾರದಲ್ಲಿ ಮೂಗು ತೂರಿಸ್ಬೇಡ, ಅಕಸ್ಮಾತ್ ಇದಕ್ಕೂ ಮೀರಿ ಓವರ್ ಆ್ಯಕ್ಟಿಂಗ್ ಮಾಡಿ ಎಡವಟ್ಟು ಮಾಡಿದ್ಯೋ ಕತ್ತಿಡಿದು ಈಚೆ ಹಾಕ್ತೀನಿ. ಮತ್ತು ಇನ್ನೊಂದು ವಿಷಯ, ವಿಭಾ ಅಕ್ಕನ ಎಂಗೇಜ್ಮೆಂಟ್ ಈ ಶುಕ್ರವಾರ ಫಿಕ್ಸ್ ಆಗಿದೆ. ಮದುವೆ ಈ ತಿಂಗಳ ಕೊನೆ ಗುರುವಾರ ಮುಹೂರ್ತ. ಸೊ ಮೇಡಮ್, ನಿಮಗೆ ಅವರ ಮದುವೆ ಮುಗಿದು ಅವರು ಅವ್ರ ಗಂಡನ ಮನೆ ಸೇರೋ ತನಕ ಟೈಮ್. ಅಷ್ಟರಲ್ಲಿ ಚುಕ್ಕಿ ವಿಚಾರದಲ್ಲಿ ಏನು ಹೆಲ್ಪ್ ಬೇಕೋ ಕೇಳು, ನೀನು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡು. ಟೈಮ್ ಮೀರಿದ್ರೆ ಅಕ್ಕ ಅವ್ರ ಗಂಡನ ಮನೆಗೆ, ನೀನು ನಿನ್ನ ತವರಿಗೆ ಎಂದು ಎಚ್ಚರಿಸಿ ಹೊರಟವನು ಅವಳ ಕಡೆ ನೋಡಿ, ಹಾಗೆ ನಾಳೆ ತಮಸ್ ಮನೆಗೆ ಕರ್ಕೊಂಡು ಹೋಗ್ತೀನಿ, ರೆಡಿ ಇರು, ತಾವು ಮಾಡಿರೋ ತಪ್ಪಿಗೆ ಅವರನ್ನು ಕ್ಷಮೆ ಕೇಳುವಂತೆ ಎಂದು ಹೋದ. ಆತ ಹೋದ ಕೂಡಲೇ, ಏನಾಗಿದೆ ಇವ್ರಿಗೆ, ಇಷ್ಟ ಇಲ್ಲ ಅಂದರೂ ಮದುವೆ ಮಾಡ್ತಾರಂತೆ, ಹೀಗೆ ನಾನು ಈ ಮದುವೆ ಕಡೆ ಗಮನ ಕೊಡಬಾರ್ದು ಅಂತ ಈ ಟೈಮ್ನಲ್ಲಿ ಹೆಲ್ಪ್ ಮಾಡ್ತಾರಂತೆ ನನಗೆ, ನಾನೀಗ ಏನು ಮಾಡಲಿ? ನಿಜಕ್ಕೂ ಸೂರ್ಯ ಕೆಟ್ಟವನ? ವೃಷಭ್ ಸುಮ್ಮನೆ ಯಾವ ನಿರ್ಧಾರ ಮಾಡಲ್ಲ ಅಲ್ವಾ? ಸ್ವಲ್ಪ ಯೋಚನೆ ಮಾಡಬೇಕು ಎಂದ್ಕೊಂಡ್ಲು. ಆದರೆ ಈ ಬಾರಿ ಈಕೆ ಮಾಡದ ತಪ್ಪಿಗೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಅರಿವಿಲ್ಲ ಮೌಲ್ಯಾಗೆ. ಇತ್ತ ಮಗನಿಗೆ ಊಟ ಮಾಡಿಸಿ ಮತ್ತೆ ಅವನನ್ನು ಒಂದು ಜಾಗದಲ್ಲಿ ಕೂರಿಸಿ ತರಗತಿ ಮುಗಿಸಿಕೊಂಡ ಶ್ರೇಯಾ ಮಕ್ಕಳ ನೋಟ್ಬುಕ್ಸ್ಗಳನ್ನು ಹಿಡಿದು ಸ್ಟಾಫ್ ರೂಮಿಗೆ ಹೊರಟಿದ್ಲು. ಹೊಸ teacher, so sweet, so good ಎನ್ನುವ ಹಾಗೆ ಮೊದಲ ದಿನವೇ ಮಕ್ಕಳಿಗೆ ತುಂಬ ಹಿಡಿಸಿದ್ಲು ಹುಡುಗಿ. ತನ್ನ ಪಾಡಿಗೆ ಬರ್ತಿದ್ದ ಶ್ರೇಯಾ ಮೇಲೆ ಬಿದ್ದಿತ್ತು ಹೆಡ್ ಮೇಡಮ್ ಬಳಿ ಏನೋ ಮಾತಾಡಲು ಬಂದಿದ್ದ ರೀಚಾ ಕಣ್ಣು.
ಆಗ್ಲೇ ನೋಡಿದ ಹುಡುಗಿ ಇವಳೇ ಅಲ್ವಾ ಎನ್ನುವಂತೆ ದುರುಗುಟ್ಟಿ ನೋಡ್ತಿದ್ಲು. ಅವಳನ್ನ ನೋಡುವ ಹೆಡ್ ಮೇಡಮ್ ಕೂಡ ಇವರೇ ಹೊಸ ಟೀಚರ್, ತ್ರಿಶೂಲ್ ಸರ್ ಅಪಾಯಿಂಟ್ ಮಾಡಿರೋ ಟೀಚರ್, ತುಂಬ ಒಳ್ಳೆ ಹುಡುಗಿ ಎಂದರು. ತ್ರಿಶೂಲ್ ಹುಡುಗಿಯನ್ನು ಅಪಾಯಿಂಟ್ ಮಾಡ್ದ ಅಂದರೆ ಸಮಥಿಂಗ್ ರಾಂಗ್ ಎನಿಸಿತು ರೀಚಾಗೆ. ಇವಳೇನಾ ಹೊಸ ಟೀಚರ್ ಎಂದು ಹಲ್ಲು ಮಸೆದವಳು ನಡೆದು ಬರ್ತಿದ್ದ ಶ್ರೇಯಾ ಕಾಲಿಗೆ ಕಾಲಡ್ಡ ಕೊಟ್ಟು ತಮಾಷೆ ನೋಡಿದ್ಲು ರೀಚಾ. ಅದೇನೋ ಶ್ರೇಯನ್ ಇವಳಿಗೆ ಮೊದಲ ನೋಟದಲ್ಲಿ ಹಿಡಿಸ್ಲಿಲ್ಲ. ಅದಲ್ಲದೆ ತನ್ನ ಮುಂದೆ ಬೇರೆಯವರನ್ನು ಹೊಗಳಿದ್ರೆ ಆಕೆ ಸಹಿಸಲ್ಲ. ಕೈಯಲ್ಲಿದ್ದ ಬುಕ್ಸ್ ಎಲ್ಲವನ್ನು ಬೀಳಿಸಿದ ಶ್ರೇಯಾ ಮುಗ್ಗರಿಸಿ ಬೀಳುವ ಮುನ್ನ ಸೇರಿದ್ದು ಉರಿಸಿಂಗನ ಕೈಗೆ. ಬೀಳದ ಹಾಗೆ ಬೆಚ್ಚಗೆ ಬಿಗಿಯಾಗಿಡಿದವನು ಮೃದುವಾಗಿಯೇ ಆರ್ you okay teacher ಎಂದ. ಒಮ್ಮೆ ಅವಳ ಹೆದರಿದ ನೋಟ ತಣ್ಣಗಾಯಿತು. ಆದರೆ ಅವನ ಹಿಡಿತ ಅವಳಿಗೆ ಹಿಂಸೆ ಅನ್ನಿಸ್ತು. ತಕ್ಷಣ ಅವನಿಂದ ದೂರ ಸರಿದವಳು ನೆಲದ ಮೇಲಿದ್ದ ಬುಕ್ ಹಾಯ್ತಾ ಕೂತಳು ಶ್ರೇಯಾ. ಅದೇಕೋ ಅವಳು ಬುಕ್ಸ್ ಎತ್ತಿಟ್ಕೊಳ್ತಾ ಇದ್ದಿದ್ದು ನೋಡಿ ಅವನಿಗೆ ಅಸಮಾಧಾನ ಅನ್ನಿಸ್ತು. ಆಗ ಅವಳ ಕೈ ಹಿಡಿದು ಮೇಲೆ ಇಳಿಸಿದ. ಅವಳ ಕೈ ಹಿಡಿದದ್ದು ಅವನನ್ನ ದುಡುಗುಟ್ಟಿ, ಬಿಡಿ ತ್ರಿಶೂಲ್, ನಿಮ್ದು ಯಾಕೋ ಅತಿ ಆಯ್ತು ಎಂದು ಮೆತ್ತಗೆ ಹೇಳಿದ್ಲು. ಆದರೆ ಅದನ್ನು ಲೆಕ್ಕಿಸದೆ, ರೀಚಾ ಹೋಗು ಬುಕ್ಸ್ ತಗೊಂಡ್ ಬಾ ಎಂದ ತ್ರಿಶೂಲ್ ರೀಚಾ ಕಡೆ ದೂರುಗುಟ್ಟಿ. ಅದನ್ನ ಕೇಳಿಸಿಕೊಂಡ ರೀಚಾ, ವಾಟ್, ನಾನಾ ಎಂದಾಗ, ಎಸ್ ನೀನೆ, ನೀನ್ ಕಾಲ್ ಕೊಟ್ಟಿದ್ದು ನಾನು ನೋಡಿದೆ, ಸೊ ಈ ಬುಕ್ಸ್ ಬೀಳೋಕೆ ಕಾರಣ ನೀನು, ಸೊ ಪ್ಲೀಸ್ ಎಂದು ಬುಕ್ಸ್ ಕಡೆ ಕೈ ಮಾಡಿ ತೋರಿಸಿದ. ಟಿವಿ ನಾನೇನೋ ಬೇಕು ಅಂತ ಕೊಟ್ನಾ? It was accident, ಅವಳೇ ತಗೊಳ್ತಿದ್ಲು ಅಲ್ವಾ ಎಂದು ನಿಂತಲ್ಲೇ ನಿಂತಿದ್ದ ರೀಚಾ ಬಳಿ ಬಂದವನು, ಏ ತ್ರಿಶೂಲ್ ಭೂಷಣ್ ಯಾರು ತಪ್ಪು ಮಾಡಿದ್ರು ಅದು ಅವರೇ ಕರೆಕ್ಟ್ ಮಾಡಬೇಕು ಅನ್ನೋ ಪಾಲಿಸಿ ಪಾಲಿಸೋದು ಗೊತ್ತಿಲ್ವಾ ನಿಂಗೆ? ಸೊ ಪ್ಲೀಸ್ ಹೋಗಿ ಮಾಡಿರೋ ತಪ್ಪು ಸರಿ ಮಾಡು, ನನ್ನ ಪೇಷನ್ಸ್ ಹಾಳು ಮಾಡಬೇಡ ಎಂದ. ಸ್ಕೂಲ್ ಮಕ್ಕಳು, ಟೀಚರ್ಸ್, ಪಿ ಒನ್ ಎಲ್ಲರೂ ನೋಡ್ತಿದ್ರು. ಅವಳಿಗೆ ಸಖತ್ತು ಮುಜುಗರ ಆಯಿತು. ಮಾಡಲ್ಲ ಅಂದು ಹೋಗೋಕೆ ಸಾಧ್ಯನೇ ಆಗಲಿಲ್ಲ. ತ್ರಿಶೂಲ್ ಭೂಷಣ್ ಬಿಡೋ ಮನುಷ್ಯನೂ ಅಲ್ಲ ಅಂತ ಗೊತ್ತು ಅವಳಿಗೆ. ಅದಕ್ಕೆ ಏನೊಂದು ಹೇಳದೆ ಬುಕ್ಸ್ ಆಯ್ದುಕೊಂಡು, ಸಾರಿ ನಾನು ನೋಡಲಿಲ್ಲ, ತಗೊಳ್ಳಿ ಎಂದು ಶ್ರೇಯಾ ಕೈಗೆ ಕೊಡಬೇಕು. ಅದನ್ನು ತಾನೇ ಪಡೆಯುವ ತ್ರಿಶೂಲ್ ಅಲ್ಲಿದ್ದ ಪಿ ಒನ್ ಒಬ್ಬರಿಗೆ ಕೊಟ್ಟು, ಮೇಲೆ ತಗೊಂಡು ಹೋಗಿ ಸ್ಟಾಫ್ ರೂಮಲ್ಲಿಡಿ ಎಂದ. ಅವರು ಸರಿ ಸರ್ ಎಂದು ಹೋದರು. ಹಾಗೆ ಶ್ರೇಯಾ ಕಡೆ ನೋಡಿ, ಈ ರೀತಿ ಲಾಟ್ ಬುಕ್ಸ್ ಇದ್ರೆ ನೀನು ಹೆಲ್ಪ್ ತಗೋಬಹುದು ಎಂದ. ಸರಿ ಎಂದಳು. ಯಾಕೋ ರೀಚಾಗೆ ತ್ರಿಶೂಲ್ ಶ್ರೇಯಾನ ನೀನು ಎಂದಿದ್ದು ಹಿಡಿಸ್ಲಿಲ್ಲ. ಮತ್ತೆ ತುಂಬಾ ಕೇರ್ ಮಾಡ್ತಾನೆ ಅಂತನೂ ಅನಿಸ್ತು. ಇವಳನ್ನ ಇವನ್ ಮುಂದೆ ಎದುರಾಕೊಳ್ಬಾರ್ದು ಎಂದ್ಕೊಂಡು, ಸಾರಿ ಪ್ಲೀಸ್ ಮನ್ಸಲ್ಲಿಟ್ಕೊಳ್ಬೇಡಿ ಎಂದಳು. ಅದಕ್ಕೆ it's okay, ಪರವಾಗಿಲ್ಲ, ನನಗೆ ಬೇಜಾರಾಗಿಲ್ಲ ಎಂದಳು ಶ್ರೇಯಾ. ಆಮ್ ರೀಚಾ ಎಂದು ಕೈ ಚಾಚಿದ್ಲು. ನಾನು ಶ್ರೇಯಾ ಎಂದು ಕೈ ಕುಲುಕಿದಳು ಶ್ರೇಯಾ. ಯಾಕೋ ತ್ರಿಶೂಲ್ ಮಾತ್ರ ಶ್ರೇಯಾನೇ ನೋಡ್ತಿದ್ದ. ರೀಚಾಗೆ ಒಳಗೊಳಗೆ ಹೊಟ್ಟೆ ಕಿಚ್ಚು ಶುರುವಾಗಿತ್ತು. ಆದರೂ ತೋರಿಸ್ಕೊಳ್ದೆ ಸೋ ಸ್ವೀಟ್ ನೇಮ್ ಶ್ರೇಯಾ ಎಂದು ನಕ್ಕಾಗ ಹೆಚ್ಚೇನು ಹೇಳದೆ ಹೋದಳು ಶ್ರೇಯಾ. ಅವಳು ಹೋಗೋದೇ ನೋಡ್ತಾ ತಾನೂ ಹಿಂಬಾಲಿಸಿದ ತ್ರಿಶೂಲ್. ಅವ್ರ ಕಡೆಯೇ ನೋಡ್ತಾ, ಏಳ್ ಮೇಲೆ ಇವನಿಗೆ ಇಷ್ಟು ಕೇರಿಂಗ್ ಯಾಕೆ? ಯಾರು ಇವಳು? ನೀನು ನಾನು ಅನ್ನುವ ಸಲುಗೆ ಯಾಕೆ? ತಾನಾಗೆ ಹುಡುಗಿ ಹಿಂದೆ ತ್ರಿಶೂಲ್ ಹೋಗೋದು ಅಂದರೆ ಏನರ್ಥ?
ಇವಳು ನನಗೆ ಪೈಪೋಟಿ ಕೊಡಲ್ಲ ತಾನೇ, ಕೊಟ್ಟರೆ ಮಾತ್ರ ಸುಮ್ಮನೆ ಸುಮ್ಮನೆ ಬಿಡಲ್ಲ ನಾನು, ತುಂಬ ನೋವನ್ಭವಿಸ್ತಾಳೆ ಎಂದ್ಕೊಂಡ್ಲು. ಮುಂದೆ ಎಲ್ಲಾದರೂ ಹೋಗಲಿ, ಒಬ್ಬರಾದರೂ ಒಬ್ಬರು ಶತ್ರು ಅಂತ ಹುಟ್ಕೊಳ್ತಾರೆ ನಮ್ಮ ಹೀರೋಯಿನ್ಗಳ ಪಾಲಿಗೆ. ಏನು ಮಾಡೋಣ? ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೂಪರ್ ಫ್ಯಾನ್ಸಾಗಿ ಕಮೆಂಟ್ಸ್ ಕೊಡ್ತಾರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಮತ್ತೆ ಸಿಗುವ. ಸ್ವಲ್ಪ ಸಂಚಿಕೆ ಸಣ್ಣದಾಯ್ತಲ್ವಾ, ನನಗೂ ಸ್ವಲ್ಪ ಹಬ್ಬ ಎಲ್ಲ ಮುಗಿಸಿ ರೆಸ್ಟ್ಲೆಸ್ ಆಗಿತ್ತಲ್ವ, ಅದಕ್ಕೆ ಇಷ್ಟು ಸಣ್ಣ ಸಂಚಿಕೆ ಬಂದಿದೆ, ಅಡ್ಜಸ್ಟ್ ಮಾಡಿಕೊಡಿ. ಮತ್ತೆ ಸಿಗ್ತೀನಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.